ನಮಗೆ ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಅರ್ಲಿ ಮಾರ್ನಿಂಗ್ ಒಂದು ಪಾಯ್ಸನ್ ಕನ್ಸ್ಯೂಮ್ ಮಾಡಿ ಡೆತ್ ಆಗಿರುವ ಮಾಹಿತಿ ಬಂತು. ಇಮಿಡಿಯೇಟಾಗಿ ಪೊಲೀಸರು ಹಾಸ್ಪಿಟ್ಲಿಗೆ ಹೋಗಿ ತಿಳ್ಕೊಳ್ಳುವಾಗ ಅಂಜನಮೂರ್ತಿ ಅನ್ನೋ ಒಬ್ಬ ವ್ಯಕ್ತಿ, ಈ ಕ್ಯಾತ್ಸಂದ್ರ ಲಿಮಿಟ್ಸಂದ ಅಲ್ಲಿಂದ ಮನೆ ಇರುವ ವ್ಯಕ್ತಿ, ಅವರು ಒಂದು ಪಾಯ್ಸನ್ ಕನ್ಸ್ಯೂಮ್ ಮಾಡಿ ಸೂಸೈಡ್ ಮಾಡ್ಕೊಂಡಿರೋಂಥ ವಿಚಾರ ತಿಳಿದು ಬಂದಿದೆ. ವಿಚಾರಿಸಿದ ಮೇಲೆ ಒಂದು ತನ್ನ ಮೊಬೈಲ್ ಫೋನಲ್ಲೇ, ಅವ್ರ ಮೊಬೈಲ್ ಫೋನಲ್ಲೇ ಒಂದು ವಿಡಿಯೋ ಮಾಡ್ಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ 3 ಪ್ರೈವೇಟ್ ವ್ಯಕ್ತಿಗಳ ಹೆಸರುಗಳು ತಿಳಿದು ಅವರಿಂದ ಇವರಿಗೆ ಸಾಲ ಬಾಧ ಇದೆಯಾ ಅಂತ ತಿಳಿಸಿ ಆ ಒಂದು ಪಾಯ್ಸನ್ ಕನ್ಸ್ಯೂಮ್ ಮಾಡ್ತಾ ಇದ್ದಾನೆ ಅಂತ ಒಂದು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋ ಮೂಲದ ಮೇಲೆ ಮತ್ತು ಅವರ ಹೆಂಡತಿ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದರ ಮೇಲೆ ನಾವೊಂದು ಇಮಿಡಿಯೇಟಾಗಿ FIR ಮಾಡಿದ್ದೀವಿ. ಆ FIR ಮೇಲೆ ಅವೆಟಿಂಗ್ ಟು ಸೂಸೈಡ್ FIR ಮಾಡಿ ಅದರ ಮೇಲೆ ವಿಚಾರಣೆ ಮಾಡ್ತಾಯಿದ್ದೀವಿ.
ಕುಣಿಗಲ್ಲಲ್ಲೂ ಈ ಥರದ್ದು ಒಂದಾಗಿದೆ, ಒಬ್ಬರು ಲೇಡಿ.
ಕುಣಿಗಲ್ಲೂ ಒಬ್ಬ ಲೇಡಿ, ಮುಸ್ಲಿಂ ಲೇಡಿ ಅವರು ಹ್ಯಾಂಗ್ ಮಾಡ್ಕೊಂಡಿದ್ದಾರೆ. ಅವ್ರ ಮಗಳು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಮಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದೇ ಅವ್ರ ಕಂಪ್ಲೇಂಟ್ ಮೇಲೆ 5 ಮೈಕ್ರೋ ಫೈನಾನ್ಸ್ ಕಂಪನೀಸ್ ಮೇಲೆ FIR register ಮಾಡಲಾಗಿದೆ. ಅವರನ್ನು ವಿಚಾರಣೆ.
ಈ ಎರಡು ಪ್ರಕರಣದಲ್ಲಿ ಯಾರನ್ನಾರು ಅರೆಸ್ಟ್ ಮಾಡಲಾಗಿದೆ ಸರ್?
ಬಟ್
ಈ ಕ್ಯಾತ್ಸಂದ್ರ ಪ್ರಕರಣದಲ್ಲಿ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಲಾಗಿದೆ. ಇನ್ನು ಮಿಕ್ಕಿದ ಅಕ್ಯೂಸ್ಗಳನ್ನ ಆದಷ್ಟು ಬೇಗ ಅಕ್ಯೂಸ್ ಮಾಡಿ.
ಅಲ್ಲ, ಎರಡೂ ಪ್ರಕರಣದಲ್ಲೂ ಮೈಕ್ರೋ ಫೈನಾನ್ಸ್ ಅವ್ರ ಪಾತ್ರ ಇದೆಯಾ?
ಫಸ್ಟ್ ಪ್ರಕರಣದಲ್ಲಿ ಪ್ರೈವೇಟ್ ವ್ಯಕ್ತಿಗಳಿದ್ದರು, ಎರಡನೇ ಪ್ರಕರಣದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳ ಹೆಸರುಗಳು ಹೇಳಲಾಗಿದೆ. ಅದು ವಿಚಾರಣೆ ಮಾಡಿ.
ನಾವು ಅದಕ್ಕೆ ಕ್ರಮ ತೊಗೊತೀವಿ. ಇಲ್ಲಿ ತುಮಕೂರಲ್ಲಿ ಕೂಡ ಒಂದಾಗಿದೆ, ಅದನ್ನು ಅವರು ಯಾವ ರೀತಿ ಇದು ಕ್ರಮ ತಗೋಬೇಕೋ ಅದನ್ನು ಈಗಾಗಲೇ ಪೊಲೀಸ್ನವ್ರು ತಗೊಂಡಿದ್ದಾರೆ.
ಸ್ವಲ್ಪ ಎಫೆಕ್ಟಿವ್ ಅಷ್ಟು ಪರಿಣಾಮಕಾರಿಯಾಗಿ ಆಗ್ತಾ ಇಲ್ವಾ ಅಂತ ಹೊಸ ಕಾನೂನು ತಂದು.
ಅಲ್ಲ, ಪರಿಣಾಮಕಾರಿ ಅನ್ನೋದು ರಿಲೇಟಿವ್ ವರ್ಡು, ಅದಕ್ಕೆ ಏನು ಅಳತೆಗೋಲೇನು ನೀವೇ ಹೇಳ್ಬೋದು.
ಅಲ್ಲ, ಮತ್ತೆ ಸಾವು ಆಗ್ತಾ ಇದೆಯಲ್ಲ, ಅವರ ಮನೆ ಮುಂದೆ ಬಂದು ಕಿರುಕುಳ ಕೊಡೋದು
ಇಲ್ಲ, ಆದಾಗ ನಾವು ಕ್ರಮ ತಗೊಳ್ತೀವಿ ರೀ. ಈಗ ಕಾನೂನಾದ ತಕ್ಷಣ ಎಲ್ಲವೂ ನಿಂತೋಗುತ್ತೆ ಅಂತ ಹೇಳೋದಿಲ್ಲ, ಅದು it will take time. ಅದನ್ನು ನಾವು ಮಾಡ್ತೀವಿ. ತಂದಿರೋ ಉದ್ದೇಶನೇ ಅದು. ಈಗ ಅವರಿಗೆ ಪನಿಷ್ಮೆಂಟ್ ತಂದಿದ್ದೇವೆ, ಫೈನ್ ತಂದಿದ್ದೇವೆ, ಅವೆಲ್ಲ ಡೆಟರೆಂಟ್ ಆಗಲಿ ಅಂತ ಹೇಳಿ ತಂದಿದ್ದೇವೆ. ಅದು ಅವರಿಗೆ ಅರ್ಥ ಆಗೋಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಅವ್ರಿಗೆ ಗೊತ್ತಾದ ಮೇಲೆ ಸುಮ್ಮನೆ ಆಗ್ತಾರೆ.
ಸರ್, ತುಮಕೂರಲ್ಲಿ ಪರ್ಟಿಕ್ಯುಲರ್ಗೆ ಬಡ್ಡಿ ದಂಧೆ ವಿಚಾರಕ್ಕೇನೆ ಅವನು ವಿಡಿಯೋ ಮಾಡಿಟ್ಟು
ನೋಡಿ, ನಾವು ಈಗಾಗಲೇ ಅದು ಕೂಡ ಈ ಬಡ್ಡಿ ದಂಧೆ ಇಂಥವೆಲ್ಲ ಆ ಒಂದು ಕಾನೂನಿನಲ್ಲೇ ಸೇರಿದೆ. ಅದನ್ನು ಕೂಡ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟೇಷನ್ ಮಾಡಿದ್ರೆ ನಿಲ್ಲುತ್ತೆ. ನಾವು ಅದಕ್ಕೆ ಕ್ರಮ ತೊಗೊತೀವಿ. ಇಲ್ಲಿ ತುಮಕೂರಲ್ಲಿ ಕೂಡ ಒಂದಾಗಿದೆ, ಅದನ್ನು ಅವರು ಯಾವ ರೀತಿ ಇದು ಕ್ರಮ ತಗೋಬೇಕೋ ಅದನ್ನು ಈಗಾಗಲೇ ಪೊಲೀಸ್ನವ್ರು ತಗೊಂಡಿದ್ದಾರೆ.
ಸ್ವಲ್ಪ ಎಫೆಕ್ಟಿವ್ ಅಷ್ಟು ಪರಿಣಾಮಕಾರಿಯಾಗಿ ಆಗ್ತಾ ಇಲ್ವಾ ಅಂತ ಹೊಸ ಕಾನೂನು ತಂದು.
ಅಲ್ಲ, ಪರಿಣಾಮಕಾರಿ ಅನ್ನೋದು ರಿಲೇಟಿವ್ ವರ್ಡು, ಅದಕ್ಕೆ ಏನು ಅಳತೆಗೋಲೇನು ನೀವೇ ಹೇಳ್ಬೋದು.
ಅಲ್ಲ, ಮತ್ತೆ ಸಾವು ಆಗ್ತಾ ಇದೆಯಲ್ಲ, ಅವರ ಮನೆ ಮುಂದೆ ಬಂದು ಕಿರುಕುಳ ಕೊಡೋದು.
ಇಲ್ಲ, ಆದಾಗ ನಾವು ಕ್ರಮ ತಗೊಳ್ತೀವಿ ರೀ. ಈಗ ಕಾನೂನಾದ ತಕ್ಷಣ ಎಲ್ಲವೂ ನಿಂತೋಗುತ್ತೆ ಅಂತ ಹೇಳೋದಿಲ್ಲ, ಅದು it will take time. ಅದನ್ನು ನಾವು ಮಾಡ್ತೀವಿ. ತಂದಿರೋ ಉದ್ದೇಶನೇ ಅದು. ಈಗ ಅವರಿಗೆ ಪನಿಷ್ಮೆಂಟ್ ತಂದಿದ್ದೇವೆ, ಫೈನ್ ತಂದಿದ್ದೇವೆ, ಅವೆಲ್ಲ ಡೆಟರೆಂಟ್ ಆಗಲಿ ಅಂತ ಹೇಳಿ ತಂದಿದ್ದೇವೆ. ಅದು ಅವರಿಗೆ ಅರ್ಥ ಆಗೋಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಅವ್ರಿಗೆ ಗೊತ್ತಾದ ಮೇಲೆ ಸುಮ್ಮನೆ ಆಗ್ತಾರೆ.
ಸರ್, ತುಮಕೂರಲ್ಲಿ ಪರ್ಟಿಕ್ಯುಲರ್ಗೆ ಬಡ್ಡಿ ದಂಧೆ ವಿಚಾರಕ್ಕೇನೆ ಅವನು ವಿಡಿಯೋ ಮಾಡಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನೋಡಿ, ನಾವು ಈಗಾಗಲೇ ಅದು ಕೂಡ ಈ ಬಡ್ಡಿ ದಂಧೆ ಇಂಥವೆಲ್ಲ ಆ ಒಂದು ಕಾನೂನಿನಲ್ಲೇ ಸೇರಿದೆ. ಅದನ್ನು ಕೂಡ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟೇಷನ್ ಮಾಡಿದ್ರೆ ನಿಲ್ಲುತ್ತೆ.
ನಮಗೆ ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಅರ್ಲಿ ಮಾರ್ನಿಂಗ್ ಒಂದು ಪಾಯ್ಸನ್ ಕನ್ಸ್ಯೂಮ್ ಮಾಡಿ ಡೆತ್ ಆಗಿರುವ ಮಾಹಿತಿ ಬಂತು. ಇಮಿಡಿಯೇಟಾಗಿ ಪೊಲೀಸರು ಹಾಸ್ಪಿಟ್ಲಿಗೆ ಹೋಗಿ ತಿಳ್ಕೊಳ್ಳುವಾಗ ಅಂಜನಮೂರ್ತಿ ಅನ್ನೋ ಒಬ್ಬ ವ್ಯಕ್ತಿ, ಈ ಕ್ಯಾತ್ಸಂದ್ರ ಲಿಮಿಟ್ಸಂದ ಅಲ್ಲಿಂದ ಮನೆ ಇರುವ ವ್ಯಕ್ತಿ, ಅವರು ಒಂದು ಪಾಯ್ಸನ್ ಕನ್ಸ್ಯೂಮ್ ಮಾಡಿ ಸೂಸೈಡ್ ಮಾಡ್ಕೊಂಡಿರೋಂಥ ವಿಚಾರ ತಿಳಿದು ಬಂದಿದೆ. ವಿಚಾರಿಸಿದ ಮೇಲೆ ಒಂದು ತನ್ನ ಮೊಬೈಲ್ ಫೋನಲ್ಲೇ, ಅವ್ರ ಮೊಬೈಲ್ ಫೋನಲ್ಲೇ ಒಂದು ವಿಡಿಯೋ ಮಾಡ್ಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ 3 ಪ್ರೈವೇಟ್ ವ್ಯಕ್ತಿಗಳ ಹೆಸರುಗಳು ತಿಳಿದು ಅವರಿಂದ ಇವರಿಗೆ ಸಾಲ ಬಾಧ ಇದೆಯಾ ಅಂತ ತಿಳಿಸಿ ಆ ಒಂದು ಪಾಯ್ಸನ್ ಕನ್ಸ್ಯೂಮ್ ಮಾಡ್ತಾ ಇದ್ದಂತ ಒಂದು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋ ಮೂಲದ ಮೇಲೆ ಮತ್ತು ಅವರ ಹೆಂಡತಿ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದರ ಮೇಲೆ ನಾವೊಂದು ಇಮಿಡಿಯೇಟಾಗಿ FIR ಮಾಡಿದ್ದೀವಿ. ಆ FIR ಮೇಲೆ ಅವೆಟಿಂಗ್ ಟು ಸೂಸೈಡ್ FIR ಮಾಡಿ ಅದರ ಮೇಲೆ ವಿಚಾರಣೆ ಮಾಡ್ತಾಯಿದ್ದೀವಿ.
ಕುಣಿಗಲ್ಲಲ್ಲೂ ಈ ಥರದ್ದು ಒಂದಾಗಿದೆ, ಒಬ್ಬರು ಲೇಡಿ.
ಕುಣಿಗಲ್ಲೂ ಒಬ್ಬ ಲೇಡಿ, ಮುಸ್ಲಿಂ ಲೇಡಿ ಅವರು ಹ್ಯಾಂಗ್ ಮಾಡ್ಕೊಂಡಿದ್ದಾರೆ. ಅವ್ರ ಮಗಳು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಮಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದೇ ಅವ್ರ ಕಂಪ್ಲೇಂಟ್ ಮೇಲೆ 5 ಮೈಕ್ರೋ ಫೈನಾನ್ಸ್ ಕಂಪನೀಸ್ ಮೇಲೆ FIR register ಮಾಡಲಾಗಿದೆ. ಅವರನ್ನು ವಿಚಾರಿಸಿ.
ಈ ಎರಡೂ ಪ್ರಕರಣದಲ್ಲಿ ಯಾರನ್ನಾರು ಅರೆಸ್ಟ್ ಮಾಡಲಾಗಿದೆ ಸರ್?
ಒಟ್ಟು
ಈ ಕ್ಯಾತ್ಸಂದ್ರ ಪ್ರಕರಣದಲ್ಲಿ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಲಾಗಿದೆ. ಇನ್ನು ಮಿಕ್ಕಿದ ಅಕ್ಯೂಸ್ಗಳನ್ನ ಆದಷ್ಟು ಬೇಗ ಅಕ್ಯೂಸ್ ಮಾಡಿ.
ಅಲ್ಲ, ಎರಡೂ ಪ್ರಕರಣದಲ್ಲೂ ಮೈಕ್ರೋ ಫೈನಾನ್ಸ್ ಅವ್ರ ಪಾತ್ರ ಇದೆಯಾ?
ಫಸ್ಟ್ ಪ್ರಕರಣದಲ್ಲಿ ಪ್ರೈವೇಟ್ ವ್ಯಕ್ತಿಗಳಿದ್ದರು, ಎರಡನೇ ಪ್ರಕರಣದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳ ಹೆಸರುಗಳು ಹೇಳಲಾಗಿದೆ. ಅದು ವಿಚಾರಣೆ ಮಾಡಿ.
ನಾವು ಅದಕ್ಕೆ ಕ್ರಮ ತೊಗೊತೀವಿ. ಇಲ್ಲಿ ತುಮಕೂರಲ್ಲಿ ಕೂಡ ಒಂದಾಗಿದೆ, ಅದನ್ನು ಅವರು ಯಾವ ರೀತಿ ಇದು ಕ್ರಮ ತಗೋಬೇಕೋ ಅದನ್ನು ಈಗಾಗಲೇ ಪೊಲೀಸ್ನವ್ರು ತಗೊಂಡಿದ್ದಾರೆ.
ಸ್ವಲ್ಪ ಎಫೆಕ್ಟಿವ್ ಅಷ್ಟು ಪರಿಣಾಮಕಾರಿಯಾಗಿ ಆಗ್ತಾ ಇಲ್ವಾ ಅಂತ ಹೊಸ ಕಾನೂನು ತಂದು.
ಅಲ್ಲ, ಪರಿಣಾಮಕಾರಿ ಅನ್ನೋದು ರಿಲೇಟಿವ್ ವರ್ಡು, ಅದಕ್ಕೆ ಏನು ಅಳತೆಗೋಲೇನು ನೀವೇ ಹೇಳ್ಬೇಕು.
ಅಲ್ಲ, ಮತ್ತೆ ಸಾವು ಆಗ್ತಾ ಇದೆಯಲ್ವ?
ಇಲ್ಲ, ಆದಾಗ ನಾವು ಕ್ರಮ ತಗೊಳ್ತೀವಿ ರೀ.
ಅವರ ಮನೆ ಮುಂದೆ ಬಂದು ಕಿರುಕುಳ ಕೊಡೋದು
ಈಗ ಕಾನೂನಾದ ತಕ್ಷಣ ಎಲ್ಲವೂ ನಿಂತೋಗುತ್ತೆ ಅಂತ ಹೇಳೋದಿಲ್ಲ, ಅದು it will take time. ಅದನ್ನು ನಾವು ಮಾಡ್ತೀವಿ. ತಂದಿರೋ ಉದ್ದೇಶನೇ ಅದು. ಈಗ ಅವರಿಗೆ ಪನಿಷ್ಮೆಂಟ್ ತಂದಿದ್ದೇವೆ, ಫೈನ್ ತಂದಿದ್ದೇವೆ, ಅವೆಲ್ಲ ಡೆಟರೆಂಟ್ ಆಗಲಿ ಅಂತ ಹೇಳಿ ತಂದಿದ್ದೇವೆ. ಅದು ಅವರಿಗೆ ಅರ್ಥ ಆಗೋಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಅವ್ರಿಗೆ ಗೊತ್ತಾದ ಮೇಲೆ ಸುಮ್ಮನೆ ಆಗ್ತಾರೆ.
ಸರ್, ತುಮಕೂರಲ್ಲಿ ಪರ್ಟಿಕ್ಯುಲರ್ಗೆ ಬಡ್ಡಿ ದಂಧೆ ವಿಚಾರಕ್ಕೇನೆ ಅವನು ವಿಡಿಯೋ ಮಾಡಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನೋಡಿ, ನಾವು ಈಗಾಗಲೇ ಅದು ಕೂಡ ಈ ಬಡ್ಡಿ ದಂಧೆ ಇಂಥವೆಲ್ಲ ಆ ಒಂದು ಕಾನೂನಿನಲ್ಲೇ ಸೇರಿದೆ. ಅದನ್ನು ಕೂಡ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟೇಷನ್ ಮಾಡಿದ್ರೆ ನಿಲ್ಲುತ್ತೆ. ನಾವು ಅದಕ್ಕೆ ಕ್ರಮ ತೊಗೊತೀವಿ. ಇಲ್ಲಿ ತುಮಕೂರಲ್ಲಿ ಕೂಡ ಒಂದಾಗಿದೆ, ಅದನ್ನು ಅವರು ಯಾವ ರೀತಿ ಇದು ಕ್ರಮ ತಗೋಬೇಕೋ ಅದನ್ನು ಈಗಾಗಲೇ ಪೊಲೀಸ್ನವ್ರು ತಗೊಂಡಿದ್ದಾರೆ.
ಸ್ವಲ್ಪ ಎಫೆಕ್ಟಿವ್ ಅಷ್ಟು ಪರಿಣಾಮಕಾರಿಯಾಗಿ ಆಗ್ತಾ ಇಲ್ವಾ ಅಂತ ಹೊಸ ಕಾನೂನು ತಂದು.
ಅಲ್ಲ, ಪರಿಣಾಮಕಾರಿ ಅನ್ನೋದು ರಿಲೇಟಿವ್ ವರ್ಡು, ಅದಕ್ಕೆ ಏನು ಅಳತೆಗೋಲೇನು ನೀವೇ ಹೇಳ್ಬೇಕು.
ಅಲ್ಲ, ಮತ್ತೆ ಸಾವು ಆಗ್ತಾ ಇದೆಯಲ್ವ?
ಇಲ್ಲ, ಆದಾಗ ನಾವು ಕ್ರಮ ತಗೊಳ್ತೀವಿ ರೀ.
ಅವರ ಮನೆ ಮುಂದೆ ಬಂದು ಕಿರುಕುಳ ಕೊಡೋದು.
ಈಗ ಕಾನೂನಾದ ತಕ್ಷಣ ಎಲ್ಲವೂ ನಿಂತೋಗುತ್ತೆ ಅಂತ ಹೇಳೋದಿಲ್ಲ. ಅದು it will take time. ಅದನ್ನು ನಾವು ಮಾಡ್ತೀವಿ. ತಂದಿರೋ ಉದ್ದೇಶನೇ ಅದು. ಈಗ ಅವರಿಗೆ ಪನಿಷ್ಮೆಂಟ್ ತಂದಿದ್ದೇವೆ, ಫೈನ್ ತಂದಿದ್ದೇವೆ, ಅವೆಲ್ಲ ಡೆಟರೆಂಟ್ ಆಗಲಿ ಅಂತ ಹೇಳಿ ತಂದಿದ್ದೇವೆ. ಅದು ಅವರಿಗೆ ಅರ್ಥ ಆಗೋಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಅವ್ರಿಗೆ ಗೊತ್ತಾದ ಮೇಲೆ ಸುಮ್ಮನೆ ಆಗ್ತಾರೆ.
ಸರ್, ತುಮಕೂರಲ್ಲಿ ಪರ್ಟಿಕ್ಯುಲರ್ಗೆ ಬಡ್ಡಿ ದಂಧೆ ವಿಚಾರಕ್ಕೇನೆ ಅವನು ವಿಡಿಯೋ ಮಾಡಿಟ್ಟು
ನೋಡಿ, ನಾವು ಈಗಾಗಲೇ ಅದು ಕೂಡ ಈ ಬಡ್ಡಿ ದಂಧೆ ಇಂಥವೆಲ್ಲ ಆ ಒಂದು ಕಾನೂನಿನಲ್ಲೇ ಸೇರಿದೆ. ಅದನ್ನು ಕೂಡ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟೇಷನ್ ಮಾಡಿದ್ರೆ ನಿಲ್ಲುತ್ತೆ.
ನಮಗೆ ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಅರ್ಲಿ ಮಾರ್ನಿಂಗ್ ಒಂದು ಪಾಯ್ಸನ್ ಕನ್ಸ್ಯೂಮ್ ಮಾಡಿ ಡೆತ್ ಆಗಿರುವ ಮಾಹಿತಿ ಬಂತು. ಇಮಿಡಿಯೇಟಾಗಿ ಪೊಲೀಸರು ಹಾಸ್ಪಿಟ್ಲಿಗೆ ಹೋಗಿ ತಿಳ್ಕೊಳ್ಳುವಾಗ ಅಂಜನಮೂರ್ತಿ ಅನ್ನೋ ಒಬ್ಬ ವ್ಯಕ್ತಿ, ಈ ಕ್ಯಾತ್ಸಂದ್ರ ಲಿಮಿಟ್ಸಂದ ಅಲ್ಲಿಂದ ಮನೆ ಇರುವ ವ್ಯಕ್ತಿ, ಅವರು ಒಂದು ಪಾಯ್ಸನ್ ಕನ್ಸ್ಯೂಮ್ ಮಾಡಿ ಸೂಸೈಡ್ ಮಾಡ್ಕೊಂಡಿರೋಂಥ ವಿಚಾರ ತಿಳಿದು ಬಂದಿದೆ. ವಿಚಾರಿಸಿದ ಮೇಲೆ ಒಂದು ಮೊಬೈಲ್, ತನ್ನ ಮೊಬೈಲ್ ಫೋನಲ್ಲೇ, ಅವ್ರ ಮೊಬೈಲ್ ಫೋನಲ್ಲೇ ಒಂದು ವಿಡಿಯೋ ಮಾಡ್ಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ 3 ಪ್ರೈವೇಟ್ ವ್ಯಕ್ತಿಗಳ ಹೆಸರುಗಳು ತಿಳಿದು ಅವರಿಂದ ಇವರಿಗೆ ಸಾಲ ಬಾಧ ಇದೆಯಾ ಅಂತ ತಿಳಿಸಿ ಆ ಒಂದು ಪಾಯ್ಸನ್ ಕನ್ಸ್ಯೂಮ್ ಮಾಡ್ತಾ ಇದ್ದಂತ ಒಂದು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋ ಮೂಲದ ಮೇಲೆ ಮತ್ತು ಅವರ ಹೆಂಡತಿ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದರ ಮೇಲೆ ನಾವೊಂದು ಇಮಿಡಿಯೇಟಾಗಿ FIR ಮಾಡಿದ್ದೀವಿ. ಆ FIR ಮೇಲೆ ಅವೆಟಿಂಗ್ ಟು ಸೂಸೈಡ್ FIR ಮಾಡಿ ಅದರ ಮೇಲೆ ವಿಚಾರಣೆ ಮಾಡ್ತಾಯಿದ್ದೀವಿ.
ಕುಣಿಗಲ್ಲಲ್ಲೂ ಈ ಥರದ್ದು ಒಂದಾಗಿದೆ, ಒಬ್ಬರು ಲೇಡಿ.
ಕುಣಿಗಲ್ಲೂ ಒಬ್ಬ ಲೇಡಿ, ಮುಸ್ಲಿಂ ಲೇಡಿ ಅವರು ಹ್ಯಾಂಗ್ ಮಾಡ್ಕೊಂಡಿದ್ದಾರೆ. ಅವ್ರ ಮಗಳು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಮಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದೇ ಅವ್ರ ಕಂಪ್ಲೇಂಟ್ ಮೇಲೆ 5 ಮೈಕ್ರೋ ಫೈನಾನ್ಸ್ ಕಂಪನೀಸ್ ಮೇಲೆ FIR register ಮಾಡಲಾಗಿದೆ. ಅವರನ್ನು ವಿಚಾರಣೆ.
ಈ ಎರಡು ಪ್ರಕರಣದಲ್ಲಿ ಯಾರನ್ನಾರು ಅರೆಸ್ಟ್ ಮಾಡಲಾಗಿದೆ ಸರ್?
ಒಟ್ಟಾರೆ
ಈ ಕ್ಯಾತ್ಸಂದ್ರ ಪ್ರಕರಣದಲ್ಲಿ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಲಾಗಿದೆ. ಇನ್ನು ಮಿಕ್ಕಿದ ಅಕ್ಯೂಸ್ಗಳನ್ನ ಆದಷ್ಟು ಬೇಗ ಅಕ್ಯೂಸ್ ಮಾಡಿ.
ಅಲ್ಲ, ಎರಡೂ ಪ್ರಕರಣದಲ್ಲೂ ಮೈಕ್ರೋ ಫೈನಾನ್ಸ್ ಅವ್ರ ಪಾತ್ರ ಇದೆಯಾ?
ಫಸ್ಟ್ ಪ್ರಕರಣದಲ್ಲಿ ಪ್ರೈವೇಟ್ ವ್ಯಕ್ತಿಗಳಿದ್ದರು. ಎರಡನೇ ಪ್ರಕರಣದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳ ಹೆಸರುಗಳು ಹೇಳಲಾಗಿದೆ. ಅದು ವಿಚಾರಣೆ ಮಾಡಿ.